ಮಾಡ್ತಾರೆ ಹತ್ತತ್ರ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಅದಕ್ಕೆ ಕಳಿಸಿ ಯಾರು ಎಲ್ಲಿಗೆ ಯಾವ ದೇಶಕ್ಕೆ ಕರ್ಕೊಂಡು ಒಂದು.
ಸರ್ ಹಂಗೆ ಈ ಕಡೆ, ಸರ್ ಹಂಗೆ ಈ ಕಡೆ.
ಎಲ್ರಿಗೂ ನಮಸ್ಕಾರ. ನನ್ನ ಕೋಟೆ ಫ್ಲ್ಯಾಶ್ನ
ಸರ್ ಮಾತಾಡಬೇಡಿ ಪ್ಲೀಸ್.
ಸೀನಿಯರ್ ಇವತ್ತು ಏನಂದರೆ ನಮ್ಮ ಪಾರ್ಟ್ನರ್ ಆಗಿದ್ದಂಥ ಹಾಗೂ ಇವತ್ತಿನ ದಿನ ಕ್ಯಾಪಿಟಲ್ ಲ್ಯಾಬ್ನ ಮಾಲೀಕರಾದಂಥ ಶಿವಕುಮಾರ್ ಅವರೇ, ಹಾಗೂ ನನ್ನ ಏನು ಕೋಟೆ ಫ್ಲ್ಯಾಶ್ನಲ್ಲಿ ಎಲ್ಲ ಬೆಳೆದಂಥ ನನ್ನ ಆತ್ಮೀಯ ಸ್ನೇಹಿತರೇ, ಅವಳ ಇವತ್ತಿನ ನಾನು ಕರೆದುಬಿಟ್ಟು ಏನು ನಮ್ಮ B M L housing society ಚುನಾವಣೆಯಲ್ಲಿ ನಾನು ಜಯಗಳಿಸಿದ್ದಕ್ಕೆ ತಾವೆಲ್ಲ ಒಂದು ವಿಶ್ವಾಸ ಇಟ್ಟು ಇವತ್ತಿನ ದಿನ ನನಗೆ ಕರೆದು ಒಂದು ಸನ್ಮಾನ ಮಾಡಿದ್ದೀರಾ. ಇದಕ್ಕೆ ನಾನು ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿರ್ತೇನೆ. ಯಾಕೆಂದರೆ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ನಾವು ಬೆಳೆದ ದಾರಿ, ನಮ್ಮಲ್ಲಿ ಬೆಳೆದಂಥ ಯಾವುದೇ ಹುಡುಗರು ಇರ್ಬೋದು, ಅವರೆಲ್ಲನೂ ಸಹ ಅವರೆಲ್ಲ ಅವರವ್ರದ್ದೇ ಆದಂಥ ಹಾದಿನಲ್ಲಿ ಇವತ್ತು ಹೋಗ್ತಿರೋದು ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಏನು ನಾನು ಇವತ್ತಿನ ದಿನ ಏನು ಈ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿ ಏನು ಹೌಸಿಂಗ್ ಸೊಸೈಟಿನಲ್ಲಿ ನಮ್ಮ ಸದಸ್ಯರುಗಳು ಹತ್ತತ್ರ ಐದೂವರೆ ಸಾವಿರ ಜನ ಸದಸ್ಯರಿದ್ದಾರೆ. ಅದರಲ್ಲಿ ಸುಮಾರು ಒಂದು ಮೂರು ಸಾವಿರ ನಿವೇಶನಗಳು ಇಶ್ಯೂ ಮಾಡಿದ್ದೀವಿ. ಅದ್ರ ಜೊತೆಗೆ ಈಗ ಇನ್ನೂ ಎರಡು ಸಾವಿರ ಜನ ಫಲಾನುಭವಿಗಳಿಗೆ ನಾವು ನಿವೇಶನ ಕೊಡಬೇಕಾಗಿದೆ. ಅದರಂತೆ ನಾವು ಮೂರನೇ ಹಂತ ಏನು ಗೆಜ್ಜೆ ಗೆಜ್ಗಳಿನಲ್ಲಿ ನಾವು ಮಾಡಿದ್ದೀವಿ, ಅಲ್ಲಿ ಸುಮಾರು ಜನಕ್ಕೆ ಈಗ ನಿವೇಶನಗಳು ಹಂಚಿಕೆಗಳು ಆಗಬೇಕು. ಅಲ್ಲೂ ಸ್ವಲ್ಪ ಎಲ್ಲ ಹಂಚಿಕೆ ಆಗಿ ರಿಜಿಸ್ಟರ್ ಆಗುವಂಥ ಒಂದು ಹಂತದಲ್ಲಿದೆ. ಅದ್ರ ಜೊತೆಗೆ ನಾಲ್ಕನೇ ಹಂತದಲ್ಲಿ ಸುಮಾರು ಒಂದು ನೂರ ನಾಲ್ಕು ಎಕರೆ ನಾವು ಭೂಮಿನ ಖರೀದಿಸಿ ಅಲ್ಲಿ ಒಂದು ಹಂತದ ಕೆಲಸ ಕಾರ್ಯಗಳಲ್ಲಿ ಒಂದು ರೀ ಒಂದು ಏನು ಅಲಾಟ್ಮೆಂಟ್ ಮಾಡಿದ್ದೀವಿ, ಅದು ಒಂದು ರಿಜಿಸ್ಟ್ರೇಷನ್ ಎಲ್ಲ ಆಗಬೇಕು. ಮತ್ತೆ ಇನ್ನೂ ನಾವು ಸುಮಾರು ಜನಗಳಿಗೆ ಇನ್ನೂ ಕೊಡುವಂಥದ್ದು ನಿವೇಶನಗಳಿದೆ. ಅಲ್ಲಿ ಹತ್ತತ್ರ ಸಾವಿರ ಜನಕ್ಕೆ ಸಾವಿರದ ಇನ್ನೂರು ಸೈಟ್ಗಳನ್ನ ಕೊಡುವಂಥ ಅವಕಾಶಗಳು ಅಲ್ಲಿದೆ. ಅದೇ ರೀತಿ ಐದನೇ ಹಂತ ಉಯಿಲಾಳು ಇರ್ಬೋದು. ಆ ಉಯಿಲಾಳುನಲ್ಲೂ ಸಹ ನಾವು ಅದಕ್ಕೆ ಒಂದು ಸುಮಾರು ಸೈಟ್ಗಳು ಅಲ್ಲೂ ಒಂದು ಹದಿಮೂರು ಎಕರೆ ಹದಿನಾಲ್ಕು ಎಕರೆ ನಾವು ತೆಗೆದಿರೋಂಥದ್ದಿದೆ. ಅದು ಅದನ್ನು ಸಹ ಬೇಗ ಆದಷ್ಟು ಬೇಗ ಮಾಡ್ತೀವಿ. ಹಂಗೇ ನಾವು ಇನ್ನೂರು ಸೈಟ್ಗಳು ಒಂದು ಏನು ನಾರಿಜ್ ಡೆವಲಪರ್ಸ್ ಅಂತ ಇದ್ದಾರೆ, ಅಲ್ಲಿ ಏನು ಒಡಂಬಡಿಕೆ ಮಾಡಿಕೊಂಡು ಅವರೇ ಸೈಟು ನಮಗೆ ಕೊಡೋದು ಸದಸ್ಯರುಗಳಿಗೆ, ಆ ಥರದ ಒಂದು ಒಂದು ಪ್ಲ್ಯಾನ್ಗಳು ಮಾಡಿದ್ದೀವಿ. ಸುಮಾರು ಜನ ಈಗ ಕಾಯ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷ ಹತ್ತು ವರ್ಷ ಈ ಥರದಿಂದ ಕಾಯ್ತಾ ಇರೋವಂಥ ಎಲ್ಲ ಫಲ ಫಲಾನುಭವಿಗಳಿಗೆ ನಾವು ಆದಷ್ಟು ಬೇಗ ಈಗ ನಾನು ಬೇ ನಾನು ಮೊದಲು ಎರಡು ಬಾರಿ ಒಂದು ಎರಡು ಸಾವಿರದ ಹತ್ತು ಹದಿನೈದು ಅಲ್ಲ, ಆಮೇಲೆ ಎರಡು ಸಾವಿರದ ಹದಿನೈದು ಇಪ್ಪತ್ತು ಎರಡು ಸಾಲಿನಲ್ಲೂ ನಾನು ಕೆಲಸ ಮಾಡಿದ್ದೆ, ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೆ. ಕಳೆದ ಬಾರಿ ಕೆಲವೇ ಮತಗಳಿಂದ ನಾನು ಪರಾಭವಗೊಂಡಿದ್ದರೂ ಸಹ ಒಂದು ಜನಗಳ ಸೇವೆಗಳು ಮಾಡ್ಕೊಂಡಿರೋದ್ರಿಂದ ಮತ್ತೆ ಈ ಸಲ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅತ್ಯಧಿಕ ಮತಗಳಿಂದ ಎರಡನೇ ಸ್ಥಾನದಲ್ಲಿ ನಾನು ಇವತ್ತು ಗೆಲುವು ಸಾಧಿಸಲಿಕ್ಕೆ ಎಲ್ಲರೂ ಹಿರಿಯಣ್ಣಂದಿರು, ಕೆ ಜಿ ಎಫ್ ಸಂಕೀರ್ಣ, ಬೆಂಗಳೂರು ಸಂಕೀರ್ಣ ಹಾಗೂ Mysuru ಸಂಕೀರ್ಣದ ಹಿರಿಯಣ್ಣಂದಿರೆಲ್ಲ ನಮಗೆ ಸಹಕಾರ ಕೊಟ್ಟು ಇವತ್ತಿನ ದಿನ ಎಲ್ಲ ಸ್ನೇಹಿತರುಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಓಡಾಟ ಮಾಡಿ ಇವತ್ತು ನನಗೆ ಗೆಲುವಿಗೆ ಇವತ್ತು ಕಾರಣಭೂತರಾಗಿದ್ದಾರೆ. ಅವರೆಲ್ರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾನು ಒಂದು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ತಾವುಗಳು ಅಷ್ಟೇ ಎಲ್ಲರೂ ಒಂದು ಒಂದು ಸೈಟು, ಮನೆ ಏನಾದ್ರು ಮಾಡ್ಕೊಳ್ಳಿ. ಅದೊಂದಿದ್ರೆ ನಾವು ಎಲ್ಲಿ ಬೇಕೋ ಜೀವನ ಮಾಡ್ಬೋದು. ಅದು ಒಂದು ಮನೆ ಇಲ್ಲ ಅಂದರೆ ನಾವು ನಿಜವಾಗ್ಲೂ ಅಲ್ಲಿಂದ ಇಲ್ಲಿ, ಇಲ್ಲಿಂದಲ್ಲಿ ಬಾಡಿಗೆ ಕೊಟ್ಟಿರೋರು, ಅವ್ರ ಹತ್ರ ಕಾಟಗಳು, ಅವರು ಖಾಲಿ ಮಾಡಿ ಅಂತಾರೆ, ಇನ್ನೊಂದು ಮಾಡಿ ಅಂತಾರೆ. ಒಂದು ಏನಾದ್ರು ಒಂದು ಸಣ್ಣದಾದ ಮನೆ ಮಾಡ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಎಷ್ಟು ಬೇಕಷ್ಟೇ. ಏನು ದೊಡ್ಡದಾಗಿ ಎಲ್ಲನೂ ಪಾರ್ಟಿ ಸಿಟಿಲಿ ಕಟ್ಟಬೇಕು ಅಥವಾ ಅದಲ್ಲ, ಯಾವ್ದಾದ್ರು ಒಂದು ಜಾಗದಲ್ಲಿದ್ರು ಸರಿ. ಇವತ್ತು ನಿವೇಶನಗಳು ಎಲ್ಲೇ ತೊಗೊಂಡ್ರು ಸಹ ಅದಕ್ಕೆ ಆದಂಥ ಬೆಲೆ ಇದ್ದೇ ಇರ್ತದೆ. ಹತ್ತು ವರ್ಷ ಆದರೂ ಒಳ್ಳೆಯ ಬೆಲೆ ಬರ್ತದೆ, ಇಪ್ಪತ್ತು ವರ್ಷ ಇನ್ನೂ ಬೆಲೆ ಬರುತ್ತೆ. ಯಾಕೆಂದರೆ ನಾನು ಇವಾಗ ಒಂದು ನೀವೆಲ್ಲ ನೋಡಿದ್ದೀರ, ನಾನು ಮನೆ ಕಟ್ಟಿರೋ ಜಾಗ ಏನಿದೆ ಶ್ರೀರಾಮ್ಪುರ, ನನಗೆ ಅಲಾಟ್ಮೆಂಟ್ ಆಗಿರೋದು ಅವತ್ತಿಂದ ಇಪ್ಪತ್ನಾಲ್ಕು ಸಾವಿರ, ನಾಲ್ಕು ಸಾವಿರ ರಿಜಿಸ್ಟ್ರೇಷನ್, ಇಪ್ಪತ್ತೆಂಟು ಸಾವಿರ ರೂಪಾಯಿಗೆ ನಾನು ತೊಗೊಂಡಿರೋದು. ಎಷ್ಟು ಪಟ್ಟಾಗಿರ್ಬೋದು ಇವತ್ತು? ತೊಂಬತ್ತೈದು ಲಕ್ಷ ಕೊಟ್ಟರು ಇವತ್ತು ಅಲ್ಲಿ ನಿವೇಶನ ಇಲ್ಲ. ಎಷ್ಟು ಪಟ್ಟಿಗೆ ಮಲ್ಟಿಪಲ್ ಮಾಡ್ತೀರ ಮಾಡಿ. ಅದಕ್ಕೇನೆ ನಿವೇಶನಗಳು ಎಲ್ಲ ಒಂದು ಕಡೆ ಮಾಡಿಡಿ. ಇವತ್ತು ನಿಮ್ಗಾಗ್ಬೋದು, ನಾಳೆ ದಿನ ನಿಮ್ಮ ಮಕ್ಳಿಗಾಗ್ಬೋದು, ನಿಮ್ಮ ಫ್ಯಾಮಿಲಿಗಾಗ್ಬೋದು. ಆ ಒಂದು ದೃಷ್ಟಿನಲ್ಲಿ ಏನು ಅರ್ನಿಂಗ್ ಮಾಡ್ತಾ ಇದ್ದೀರಾ ಎಲ್ಲನೂ ವ್ಯಯ ಮಾಡ್ದೇ ಇದಕ್ಕೆ ಆದಂಥ ಒಂದು ಫಂಡ್ನ ನೀವು ಜನ್ರೇಟ್ ಮಾಡಿಕೊಂಡು ಎಲ್ಲ ಒಂದು ಕಡೆಗೆ ಸುಮಾರು ಲೇಔಟ್ಗಳು ಮಾಡ್ತಾ ಇರೋಂಥವ್ರು ಇರ್ಬೋದು. ಅಲ್ಲಿ ಒಂದು ಕಡೆಗೆ ಏನಾದ್ರು ಒಂದು ಲೈಫ್ ಸೈಟ್ಗಳು ತೆಗೆದಿಟ್ಕೊಳ್ಳಿ, ನಿಮಗೆಲ್ಲ ಇರುತ್ತೆ. ಸುಮಾರು ಜನಕ್ಕೆ ಇರ್ಬೋದು, ಇಲ್ಲದೇ ಇರೋರು ಅಂತಿದ್ದಾರೆ. ಕಷ್ಟಪಟ್ಟರೆ ಇವತ್ತು ಏನು ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಎಲ್ಲರೂ ನೀವೆಲ್ಲ ಕಷ್ಟಪಟ್ಟಿದ್ದಕ್ಕೆ ಇವತ್ತು ನೀವು ಸ್ವಂತ ಮನೆಗಳು ಮಾಡ್ಕೊಂಡಿದ್ದೀರ, ಅದು ಭಾಳ ಖುಷಿಯಾಗುತ್ತೆ. ನಮ್ಮ ಕೋಟೆ ಪ್ಲೇಸ್ನಲ್ಲಿ ಬೆಳೆದಂಥವ್ರು ಯಾವ ಹುಡುಗರುಗಳಿದ್ದಾರೆ ಇವತ್ತು ನೈಂಟಿ ಫೈವ್ ಪರ್ಸೆಂಟು ಎಲ್ಲರೂ ಅವ್ರ ಕಾಲ ಮೇಲೆ ನಿಂತಿದ್ದಾರೆ. ಅದಕ್ಕೆ ನಾನು ಭಾಳ ಸಂತೋಷವಾಗಿದ್ದೀನಿ. ಅದಕ್ಕೆ ಎಲ್ಲಿ ಹೋದ್ರು ಹೇಳ್ತಾರೆ ಕೋಟೆ ಪ್ಲಾಸ್ ಅಂತ ಹೇಳ್ತಾರೆ. ಅದೊಂದು ನನಗೆ ಏನು ನಮಗೆ ಎಲ್ಲಿ ಸಿಗ್ತಾರೆ, ಎಲ್ಲಿ ಮಾಡಿದ್ರು ಅವರು ಒಂದು ಗೌರವದಿಂದ ನನಗೆ ಕೋಟೆ ಪ್ಲೇಸ್ ಮನೋಹರ್ ಸರ್ ಅಂತಾರ. ಅದೊಂದು ನನಗೆ ಏನು ಕೊಡೋದು ಬೇಡ, ಏನು ಬೇಡ, ಅವ್ರು ಚೆನ್ನಾಗಿ, ಅವ್ರ ಫ್ಯಾಮಿಲಿ ಅವ್ರು ಚೆನ್ನಾಗಿದೆ. ಅದಕ್ಕೆ ನಾನು ಭಾಳ ಚಿರಋಣಿಯಾಗಿರ್ತೀನಿ ಅವರೆಲ್ರಿಗೂ. ಅವ್ರಿಗೂ ಅಷ್ಟೇ, ಎಲ್ಲರೂ ಚೆನ್ನಾಗಿರಲಿ ಅನ್ನೋದೇ ನನ್ನ ಆಸೆ. ಅದೇ ಥರದ ಅವರೆಲ್ಲ ಬೆಳೀಲಿ ಅಂತ ಹೇಳ್ತಾ ಇವತ್ತು ನನ್ನ ಕರೆದು ಸನ್ಮಾನ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ, ಅದರಲ್ಲೂ ಶಿವು ಇದಕ್ಕೆ ಜವಾಬ್ದಾರಿ ತೊಗೊಂಡು ಒಂದು ಮಾಡಬೇಕು ಮನೋಹರ್ ಸರ್ಗೆ ಅನ್ನೋದು ಒಂದು ಒಂದು ಉದ್ದೇಶ ಇಟ್ಕೊಂಡು ಕರೆದು ಮಾಡಿದ್ದಾರೆ. ಶಿವಗೂ ಅಷ್ಟೇ, ಅದ್ರ ಜೊತೆಗೆ ಬಂದಿರೋಂಥ ಎಲ್ಲರೂ ಸಹ ನನ್ನ ಧನ್ಯವಾದಗಳು.